ಶಾಸಕ ಲಕ್ಷ್ಮಣ ಸವದಿ ಹಾಗೂ ಸರ್ವ ಧರ್ಮದವರಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಮುನ್ನೂರ ತೊಂಬತ್ತೈದನೇ ಜನ್ಮ ಆಚರಣೆ. ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಜಯಂತಿಗೆ ಅಷ್ಟೇ ಸೀಮಿತವಾಗಿರದೆ ಛತ್ರಪತಿ ಶಿವಾಜಿ ಮಹಾರಾಜರ ಶೌರ್ಯ ಹಾಗೂ ಪರಾಕ್ರಮದ ಬಗ್ಗೆ ಈಗಿನ ಯುವ ಪೀಳಿಗೆಗೆ ತಿಳಿ ಹೇಳುವುದರ ಮೂಲಕ ಅವರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಳ್ಳೋಣ ಎಂದು ಕರ್ನಾಟಕ ಕ್ಷತ್ರಿಯ ಮರಾಠ ಮಹಾ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರಾದ ಬಾಹು ಸಾಹೇಬ ಜಾಧವ್ ಕರೆ ನೀಡಿದರು.
ಐದನೆಯ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಜಯಂತಿಯನ್ನು ಇವತ್ತು ಅತಿ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ ಮತ್ತು ಅವರ ಆದರ್ಶ ತತ್ವಗಳನ್ನು ಈ ನಾಡಿನ ಸಮಸ್ತ ಜನರು ಆಚರಣೆ ಮಾಡಿಸ್ಕೊಂಡು ಹೋಗಬೇಕು. ಮತ್ತು ಈ ನಮ್ಮ ಲೋಕಾರ್ಪಣೆ ಕಾರ್ಯಕ್ರಮ ಫೆಬ್ರವರಿ ಒಳಗೆ ಇತ್ತು. ಕೆಲವೊಂದು ಕೇಂದ್ರ ಸಚಿವರನ್ನ ಕರೆಸೋ ಕಾರಣಕ್ಕೆ ಅದು ದಿನಾಂಕ ಮುಂದೆ ಹೋಗ್ಯದ. ಏಪ್ರಿಲ್ ತಿಂಗಳ ಪಾರಂಪರಿಕವಾಗಿ ಏನು ನಾವು ಶಿವಜಯಂತಿಯನ್ನು ಕೈಗೊಳ್ತೀವಿ, ಆ ದಿನಾಂಕವನ್ನು ಕೊಡು ಅಂತೇಳಿ ನಾವು ಕೇಂದ್ರ ಸಚಿವರಾದಂಥ ಜ್ಯೋತಿರಾದಿತ್ಯ ಸಿಂಧ್ಯಾರಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಹೆಚ್ಚು ಕಡಿಮೆ ಅವರು ಡೇಟ್ ಕೊಟ್ಟ ತಕ್ಷಣ ಲೋಕಾರ್ಪಣೆ ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡುವುದದ. ಅದಕ್ಕಾಗಿ ಅಥಣಿ, ಕಾಗವಾಡ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ತ ಸಮಾಜ ಬಾಂಧವರು ಹಾಗೂ ಶಿವಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳು ಪಾಳ ಪಾಲ್ಗೊಳ್ಳಬೇಕಂತ ಹೇಳಿ ನಮ್ಮ ಏಕಛತ್ರ ಮರಾಠ ಸಮಾಜ ಸಂಘದ ಆಡಳಿತ ಮಂಡಳಿಯವರು ಹಾಗೂ ಸಮಸ್ತ ಶಿವಭಕ್ತರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ರಾತ್ರಿ ಹಗಲನ್ನದ ನಾವೆಲ್ಲರೂ ಪರಿಶ್ರಮ ಪಡೆದು ದುಡಿದ ಒಂದು ಲೋಕಾರ್ಪಣೆ ಕಾರ್ಯಕ್ರಮನ ಅತಿ ವಿಜೃಂಭಣೆಯಿಂದ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಈ ಮೂಲಕ ನಾನು ಹೇಳ ಬಯಸ್ತೀನಿ.
ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಶಿವಾಜಿ ಸರ್ಕಲ್ನಲ್ಲಿ ಸರ್ವಧರ್ಮದವರಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಮುನ್ನೂರ ತೊಂಬತ್ತೈದನೇ ಜನ್ಮಾಚರಣೆ ಆಚರಿಸಿ ಅಥಣಿ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ವಿನಾಯಕರಾವ ದೇಸಾಯಿ ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂ ಧರ್ಮಕ್ಕಾಗಿ ಹೋರಾಡಿ ನಮ್ಮ ಹಿಂದೂ ಧರ್ಮವನ್ನ ಅತ್ಯಂತ ಎತ್ತರಕ್ಕೆ ಸ್ಥಾಪಿಸಿದ ಮಹಾನ್ ಮಹಾರಾಜ ಛತ್ರಪತಿ ಶಿವಾಜಿ ಮಹಾರಾಜರು ಎಂದು ಹೇಳಿಕೊಳ್ಳಲು ಹೆಮ್ಮೆ ಅನಿಸುತ್ತದೆ ಎಂದರು.
ನಾಡಿನ ಸಮಸ್ತ ಜನತೆಗೆ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಮೂರ್ನೂರ ತೊಂಬತ್ತೈದನೇ ಜಯಂತಿ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಅಥಣಿಯಲ್ಲಿ ಎಲ್ಲ ಜಾತಿ ಧರ್ಮದವರು, ಯಾಕಂದ್ರೆ ಇಲ್ಲಿ ಶಿವಯೋಗಿಗಳ ಆಶೀರ್ವಾದದಿಂದ ವಿಶೇಷವಾಗಿ ಎಲ್ಲ ಜಾತಿ ಧರ್ಮದವರು ಕೂಡ್ಕೊಂಡು ನಾವಿವತ್ತು ಶಿವಜಯಂತಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಕಾರಣ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಇತಿಹಾಸದೊಳಗೆ ಅವರು ಜಾತಿ ಭೇದ ಯಾವಾಗ ಮಾಡಲಿಲ್ಲ. ಅವರು ಸ್ವರಾಜ್ಯ ಸಂಬಂಧ ಏನು ಯುದ್ಧ ಮಾಡಿದರು ಮತ್ತು ಸ್ವರಾಜ್ಯಕ್ಕೆ ಯಾರವರು ಹಾನಿ ಮಾಡ್ತಿದ್ರು ಅವ್ರ ವಿರುದ್ಧ ಅಷ್ಟೇ ಅವರು ಯುದ್ಧ ಮಾಡ್ತಿದ್ರು ಹೊರತಾಗಿ ಯಾವುದೇ ಜಾತಿ ಭೇದ ಇಂಥ ಯಾವುದೂ ಅವ್ರು ಮಾಡಲಿಲ್ಲ. ಅದೇ ರೀತಿ ಅಥಣಿಯಲ್ಲಿ ಕೂಡ ವಿಶೇಷವಾಗಿ ನಾವೆಲ್ಲರೂ ಕೂಡಿ ನಮ್ಮ ಅಥಣಿ ತಾಲೂಕಾ ಏಕಛತ್ರ ಮರಾಠ ಸಂಘದ ಎಲ್ಲ ನಿರ್ದೇಶಕರು ನಾವು ಕೂಡಿ ಈ ಕಾರ್ಯಕ್ರಮ ಇವತ್ತು ಮಾಡಿದ್ವಿ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಶುಭಾಶಯಗಳನ್ನು ಹೇಳಿ ನಾನು ಒಂದು.
ಮರಾಠ ಸಮುದಾಯದ ಮುಖಂಡರಾದ ದಿಗ್ವಿಜಯ ಪವಾರ್ ದೇಸಾಯಿ ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಜಯಂತಿಗೆ ಅಷ್ಟೇ ಸೀಮಿತವಾಗಿರದೆ ಅವರ ಶೌರ್ಯ, ಪರಾಕ್ರಮ, ಹಿಂದುತ್ವವನ್ನ ಈಗಿನ ಯುವ ಪೀಳಿಗೆಗೆ ಹಾಗೂ ನಾಡಿನ ಜನತೆಗೆ ತಿಳಿ ಹೇಳುವುದರ ಮೂಲಕ ಅವರನ್ನು ಪ್ರೇರೇಪಿಸೋಣ ಎಂದು ಕರೆ ನೀಡಿದರು.
ಅದರ ಜಯಂತಿಯನ್ನು ನಾವು ಇವತ್ತು ಆಚರಿಸ್ತೀವಿ. ಇಲ್ಲಿ ಎಲ್ಲರಿಗೂ ಕೂಡಿ ಎಲ್ಲ ಜಾತಿ ಧರ್ಮದ ಜನ ಅಥಣಿ ಆಗಲಿ ಹಳ್ಳಿಯಿಂದ ಎಲ್ಲರೂ ಕೂಡಿ ಇದು ಪರಂಪರೆಯಿಂದ ಮಾಡ್ಕೋತ ಬಂದಿದ್ದೀವಿ. ಎಲ್ಲ ಒಂದೇನು ಸಹಕಾರ ಬಳಗದ ಎಲ್ಲ ಕೂಡಿ ಮಾಡ್ತೀವಿ. ಬರುವ ದಿನಮಾನದಲ್ಲಿ ಮ- ಮುಂದಿನ ತಿಂಗಳಾಗಲಿ ಮಾರ್ಚ್ ಅಥವಾ ಏಪ್ರಿಲದಲ್ಲಿ ಏಪ್ರಿಲ್ದಲ್ಲಿ ಈ ಒಂದು ಆ, ಛತ್ರಪತಿ ಶಿವಾಜಿ ಮಹಾರಾಜ ಪುತ್ಥಳಿ ಅನಾವರಣ ಆ, ಲೋಕಾರ್ಪಣೆ ಮಾಡಿ.
ನಂತರ ಅಥಣಿ ತಾಲೂಕು ಏಕಛತ್ರ ಮರಾಠ ಸಮಾಜ ಸಂಘದ ವತಿಯಿಂದ ಶಾಸಕ ಲಕ್ಷ್ಮಣ ಸವದಿ ಅವರಿಗೆ ಖಡ್ಗ ನೀಡಿ ಸತ್ಕರಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಇದೇ ಸಮಯದಲ್ಲಿ ಮಾಜಿ ಶಾಸಕ ಶಹಜಾನ್ ದೊಂಗರಗಾವ, ಕಾಂಗ್ರೆಸ್ ಮುಖಂಡರಾದ ಗಜಾನನ ಮಂಗಸುಳಿ, ಸದಾಶಿವ ಬುಟಾಳಿ, ಪುರಸಭೆ ಸದಸ್ಯ ವಿಲೀನ ರಾಜ ಯಳಮಳ್ಳಿ, ರಾಜು ಗುಡೋಡಗಿ, ನರಸು ಬಡಕಂಬಿ, doctor Rahul Bhosle, Athani R M Dange, land developers Rafiq Dange, Aslam Nalabanda, Siddu Patil, Vikrant Pawar Desai, Shivaji Patil, Srikanth Patil, Shailesh Jadhav, Sanjay Jadhav, Prakash Kadima, Deepak Suryavanshi, Ravindra Desai, Nana Saheb Jadhav, Narayana Bhosle, Nana Sab Avatadi, Avinash Jadhav, Prakash Poojary, Ravi Poojary, Girish Butali, Sandeep Patil, L G Patil, Uday Kumar Jadhav ಅನೇಕರು ಉಪಸ್ಥಿತರಿದ್ದರು. Satish Koli, news fast Chikkodi.